ಏನು ಹೋಯ್ತಾ
ನೋಡಲ್ಲಿ ಸ್ಕೂಟರ್ ಮೇಲೆ ನಿಂತ್ಕ ಎಮ್ ತರಮ್ನಂಗ ಆಡ್ತಾವನ ನಾನು.
Hi dad.
ಏನಪ್ಪ ನಾನಾರು?
ನೀನು ತಿಮ್ಮೇಗೌಡ. ಗೈಸ್, ನಾನು ಇವಾಗ ಸಿಸಿ ಲೇವನಿ ತಿಂತೀನಿ. ನೀನ್ ತಿಂದ? ಮುಟ್ಟಲ್ಲ ಇರು. ಇಲ್ಲ, ಯಾಕೆ ಇಷ್ಟೊಂದು ಡೌ ಮಾಡ್ತೀಯ ನೀನು? ಬಲೂನ್ ಬಲೂನ್ ತಗೊಳ್ಳಿ ಅನ್ಬಿಟ್ಟು ಹೆಂಗ್ ಕುಂತ್ಕೊಂಡವಳೆ ನೋಡಿ. ಅಯ್ಯೋ, thank you ಸಿಕ್ಕಪ್ಪ.
Thank you ಚಿಕ್ಕಪ್ಪ.
ಇದು ನಮ್ಮ ದೇಶ. ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ನಾನು ಹಿಂಸೆ ಕೊಡ್ತಿದ್ದೀನಿ ನಿಂಗೆ?
ಇಲ್ಲ ಕನ್ನಡಿಯಪ್ಪ.
ನಾನು ಹಿಂಸೆನೇ ಕಣಪ್ಪ ಕೊಡ್ತಾ ಇರೋದು ನಿಂಗೆ. ಅದೇ ಬೆಳಗ್ಗೆನೆ ಬಂದು ಕುತ್ಕೊಬಿಟ್ಟಿದ್ಯಲ್ಲಮ್ಮ. ಏನು?
ಟ್ರೈ ಅಂತ ಎತ್ಕೊಡೋಗು ಸರ್.
ಏ, ಸುಮ್ ಹೋಯ್ತಾ ಇರು.
ನೋಡಲ್ಲಿ ಸ್ಕೂಟರ್ ಮೇಲೆ ನಿಂತ್ಕ ಎಮ್ ತರಮ್ನಂಗ ಆಡ್ತಾವನ ನಾನು. ಇರ್ಸ್ತಾ ಇಲ್ಲ ಅಲ್ಲಿ ಮನ್ಲಿ.
ನಮ್ಮ ಮನಿಕ ಬರ್ದಾ? ಏ.
ಟೈಮ್ ಎಷ್ಟು ಗೊತ್ತಾ ಈಗ?
ಅಷ್ಟೊತ್ತಿಗೆ ಬಂದು ಸುಮ್ಮನೆ ಒಳ್ಳೆ.
7:30 ಕಂಡ್ಲ.
ಏನ್ 7:30? ಏನ್ ಬಾರಿ ಬೆಳಗಾಗ್ಬಿಟ್ಟಿದ್ದ ಅವಾಗ್ಲೇ. ಇವಾಗ ಸುಮ್ ಕೆಲಸ ನೋಡುವಾಗ ನಾವು ಮನಿಕ ಬೇಕು ನಾನು ಯಾರೋ ಎಲ್ಗೂ.
ಅಲ್ಲಿ ನಿಂತ್ಕೊ ಕೂಗ್ತಾವನ ಕಣ್ಸರತು.
ವಾ, ಇದ್ಯಾಕಮ್ಮ ಹಿಂಗ ಅಯ್ಯೋ ಅನ್ಸಿಯ ನಮ್ನ? ಇದ್ಯಾ?
ಅಯ್ಯೋ ಅನಿಸ್ತಾ ಇರೋದು ನಾನೆಲ್ಲ ನಿನ್ನ. ಅಯ್ಯೋ ಅನ್ಸಕ್ಕೆ ಹುಟ್ಟಿದರಿ ನೀವು.
ಎಮೋಷನಲ್ ಆಗೆಲ್ಲ ಮಾತಾಡ್ಬೇಡ ಶಶಿಕಲಾ. ಎಮೋಷನಲ್ ಎಲ್ಲ ಮಾತಾಡಬಾರ್ದು ಶಶಿಕಲಕ್ಕ.
ಕೂಗ್ತಾವನ ನಡಿ ಸರತು ಎದ್ದು.
ಸುಮ್ಮನೆ ಬರಲ್ಲ ಅಂದ್ರೆ ಬರಲ್ಲ ಸುಮ್ಮನೆ.
ಬಲ ನಡನ ಹೊತ್ತು ಒಬ್ಬನೇ ಹೊರಕಾಗಲ್ಲ ಜಲ್ದಿ ನೆನೆ ಹೊತ್ಬಿಟ್ಟು.
ಏನ್ಲ ನಿಂದು?
ಕಳ್ಸೋಮಿ ಜಲ್ದಿ ಹೋಯ್ತು ಕಾಗನಿಂದ ಗಣಸ್ ಹೋಗಿ ಲೇಟ್ ಆಗಲ್ಲ. ಎತ್ತಿ ಇನ್ನೂ ತುಂಬಿಲ್ಲ ಬಾಕ್ಸ ಇಲ್ಲಂದ.
ಏನ್ಲ?
ಎರಡ್ಲ ಮೇಕ ನೀವು ಇದಕ್ಕೇನ್ ಮನ್ಸತ್ವ ಇದ್ದೈತ್ಕ ನೋಡಿಲಿ ಹಂಗ ಆಡ್ತಾ.
ಬಲ ಅಣ್ಣ ಅನ್ಸ್ಕೊಂಡಿರೋನೆ ಸಿಸಲೈ.
ಸರತು ಹೇಳು ಮೇಕ, ನಿನ್ಗಳು ಹೇಳ್ತಾ ಇರೋದು.
ಕ್ರೀಮ್ ಹಚ್ಕೊಂಡ್ಬಿಟ್ಟವನೆ ಬತ್ತಾನೆ.
ಹೇಳ ಮೇಕ ನಿಂತ ನಾನು ಆಟೋದನು.
ಸರಿ, ಎದ್ದು ಬಿಡಪ್ಪ, ಆಯ್ತು.
ಏ ಒಯ್ದ ಕಾಲ್ ಗಂಟೆಯಿಂದ ಹೊಡೆದ ಕಾಯಿ ನಿಂತದ ಬಾಯಿ ಜಲ್ದಿ.
ಸರಿ, ಬಂದೇ ಇರಲಿ, ಆಯ್ತು. ಆಯ್ತು, ಶಶಿಕಲಾ, ಇದ್ಯಾಕೆ?
ಎದ್ ಬಾ ನೀನ್ ಎಲ್ಲ ಕೂತಿದೆ ಅಲ್ಲಿ.
ಹೇಳಲ್ಲ.
ಬಾ ನೀನ್ ಎದ್ದು ಬದನ.
ಹಾ, ಕಾಯ್ಕ ಕೂತಿರ್ ಬರ್ತಾನೆ ನಾನು ಹೇಳು.
ಬರ್ತೀನಿ ಹೋಗೋಣ, ಆಯ್ತು.
ಏ ಬಾ ಜಲ್ದಿ, ಕಾಯಿ ನಿಂತದ ಬತ್ತಿ ಹೋಗೋಣ ತಿಕ್ಕಂಸ ಬಾಯ್ಲೆ.
ಹೇಳು ಸರತು, ನಿನ್ಗಳು ಹೇಳ್ತಾ ಇರೋದು. ಮೇಕೆ ಹೇಳದ ಹೇಳು ಬಿತ್ಕೊಂಡು.
ಏನ್ ದನ ಬಿದ್ದಂಗ್ ಬಿದ್ದಿದ್ದೇನ ನಾನು?
ಇನ್ನೇನ್ ಬಿ ಹಂಗೆ ಬಿದ್ದಿರೋದು ಮುದವಿ. ಎದ್ಬಲ್ ಮೇಕ.
ಎದ್ದಾಳಲ್ಲ ಕಣೆ ಶಶಿಕಲಾ. ಓಹೋ ಸರಿ ಮಾ, ಹೋಗಮ್ಮ, ಬಂದ್ಕಳಕ್ ಬಿಡಮ್ಮ.
ಮೇಕ.
ಏ.
ಸುಮ್ ಹೊಡಿಸ್ಕೊಬೇಡ, ಹೇಳು ಸರತು ಮೇಕ.
ಚಳಿ ಇನ್ನು ಇಬ್ಡಿ ಸುರಿತಾ ಇದೆ ಅಲ್ಲಿ.
ಯಾವ ಇಬ್ನಿ ಇಲ್ಲ ಕಣ್, ಹೇಳು ಮೇಕ. ನನ್ ಟೈಮ್ ಆಯ್ತು ಹೇಳು, ಲಾಸ್ಟ್ ಮಾಡಿಲ್ಲ.
ಸರಿ, ಆಯ್ತು ಬಿಡು.
ಹೇಳು ಸರತು.
ಬಂದ.
ಜಲ್ದಿ ಬಾ.
ಗೈಸ್, ನಿಮ್ಮಟ್ಟಿಲಿ ಎದಾಯ್ತೀರವ ತಾಯೇ.
ಮಾತ್ರ
ಗೈಸ್, ನಿಮ್ಮಟ್ಟಿಲಿ ಹಿಂಗೇನಾ? ಮಲ್ಕೊಳಕ್ ಬಿಡಲ್ಲ, ಮಲಗಿದ್ರೆ ರಗ್ಗೇಳ್ದು ಹಾಕ್ಬಿಡೋದು. ಈ ಥರ ಹಿಂಸೆ ಕೊಟ್ರೆ ಯಾವ ಬದುಕ್ತಾನೆ ಸರ್? ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ನಮಸ್ಕಾರ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ನಮಸ್ಕಾರ. ನಾನು ನಿಮ್ಮ Sharath Kannadiga. ಇವತ್ತಿನ ವ್ಲಾಗು ಗೊತ್ತಲ್ಲ, ನಮ್ಮ ಅಮ್ಮನಿಂದ ಸ್ಟಾರ್ಟ್ ಆಗಿದ್ದು. ಇದಳ್ಸ್ಕ ಕರ್ಕ ಬಂದ್ಬಿಟ್ಲು ಗೈಸ್ ಮಲಗಿದವನ್ನ. ಅಲ್ಲಿ ನೋಡಿ, ಆ ಡಬ್ಬ ನನ್ನ ಮಗ ನಮ್ಮಣ್ಣ ಅಂತ ಬಡ್ಕತಾನೆ ಬಾಯ ಎದಳು ಎದಳು ಅನ್ಕೊಂಡು. ಮಕನ ತೊಳೆಯಕ್ ಬಿಡ್ತಾ ಇಲ್ಲ, ಹಂಗೆ ಕರ್ಕೊ ಹೋಯ್ತಾ ಅವ್ರೆ. ಇವಾಗ ಹೊಲ್ಕ್ ಹೋಗ್ಬಿಟ್ಟು ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ ರೀ ಗೈಸ್. ಹೊಲ್ಕ್ ಹೋಗೋಕ್ಕೆ ಫುಲ್ ರೆಡಿ. ನಿಮ್ಮ ಅಣ್ಣನ ತೋರಿಸಿ ಅಂತಿದ್ರಲ್ಲ, ಇಲ್ಲಿ ನೋಡಿ, ಇವನೇ ನಮ್ಮ ಅಣ್ಣ, ಡಬ್ಬ ನನ್ನ ಮಗ. ಗೈಸ್, ನಾನು ಇವಾಗ ಹೊಲ್ತಕ್ಕೆ ಬಂದಿವ್ನಿ. ಈ ಟೊಮೆಟೊ ಟ್ರೈನ್ನ ತಗೊಂಡೋಗಿ ಅಲ್ಲಿ ನಿಂತಿರೋ ಆಟೋಗೆ ಲೋಡ್ ಮಾಡಬೇಕು. ಮತ್ತು ಟೊಮೊಟೊ ಏನು ಬೆಲೆ ಐತೆ ಅಂದರೆ 14 ರೂಪಾಯಿ ಐತೆ. ಬಾಕ್ಸ್ಗೆ ಒಂದು 300 ರೂಪಾಯಿ, 250 ರೂಪಾಯಿ. ಚೆನ್ನಾಗಿದ್ರೆ ಒಂದು 350 ತನಕ ಹೋಗ್ಬೋದು ಅಷ್ಟೇ ಗೈಸ್, ಇನ್ನೇನಿಲ್ಲ. ಈ ಬೆಲೆಯಲ್ಲೆಲ್ಲ ರೈತಂಗೆ ಸ್ವಲ್ಪ ಲಾಸ್ ಐತದೆ, ಯಾಕಂದರೆ ಇನ್ನೂ ಜಾಸ್ತಿ ಇರಬೇಕು. ಇಳುವರಿ ಏನೋ ಚೆನ್ನಾಗಿ ಬಂದರೆ ಅವನು ಮಾಡಿರೋ ಖರ್ಚು ಸಿಗ್ತದೆ. ಬಟ್ ಇಳುವರಿ ಚೆನ್ನಾಗಿ ಬರಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಲಾಸೇ ಆಗೋಯ್ತದೆ. ನಮ್ಮದು ಒಂದು ರೇಂಜಿಗೆ ಓಕೆ, ನಾವು ಮಾಡಿರೋ ಖರ್ಚು ಮೇಲೆ ಒಂದು 20,000 ಸಿಗ್ಬೋದು ಅನ್ಕೋತೀನಿ 3 ತಿಂಗಳಿಗೆ. ಯಾಕಂದರೆ ರೈಟ್ ಅಷ್ಟೊಂದಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಗೈಸ್, ನಿಮ್ಮೆಲ್ಲರ ಫೇವ್ರೇಟ್ ನಮ್ಮ ಅಪ್ಪ ಅಂಕಲ್ ವಜ್ರಮುನಿಯವರು ಹೊಲ್ತಕ್ಕೆ ಬಂದವ್ರೆ ಅಲ್ಲುಜ್ಜಕ್ಕೆ. ಬನ್ನಿ ಮಾತಾಡ್ಸವ. Hi dad, ಫುಲ್ ಖುಷಿ ಆಗ್ಬಿಟ್ಟಿದೆ.
ಏನಪ್ಪ
ಏನು ಸಮಾಚಾರ?
ಮರ್ಯಾದೆ ಟಮಾಟ ಹಣ್ಣು ಎತ್ಕೊಡು, ನಾನೇನು ಟಮಾಟ ಹಣ್ಣು ಎತ್ಕೊಡಪ್ಪ.
ಒಂದು ಬಾಕ್ಸ್ ತುಂಬಿಡಪ್ಪ ಸ್ವಲ್ಪ.
ಟೊಮೆಟೊ ಹಣ್ಣು ಎತ್ಕೊಡ್ತೀನಿ ಕಣಪ್ಪ.
ಅದು ಅದೇ ಮೇಲೆ ಎತ್ತಿತ್ತು ತುಂಬಿರುವೆ ಗೋರ್ ಗೋರ್ ತುಂಬ್ತಿರೋದು.
ಹ್ಞೂ ಆಯಿತು
ಗೈಸ್, ನಿಮ್ಮಪ್ಪ ಏನು ಕೆಲಸ ಮಾಡ್ತಾರೆ ಅಂತ ಕೇಳ್ತಿದ್ರಲ್ಲ, ನಮ್ಮಪ್ಪ ಒಬ್ಬ ಪೋಸ್ಟ್ ಆಫೀಸ್ ಎಂಪ್ಲಾಯಿ ಮೈಸೂರು ಸೌತಲ್ಲಿ. ನೈಟ್ ಹೊತ್ತಾದರೆ ಊಟ ಮಾಡೋ ಟೈಮಲ್ಲೇ ನಾನು ಹೋಗೋದು, ಯಾಕಂದರೆ ಆ ಟೈಮಲ್ಲಿ ಅವ್ರು ಬಂದಿರೋದು. ಬೆಳಗ್ಗೆ 8 ಗಂಟೆಗೆ ಹೋದರೆ 6 ಗಂಟೆಗೆ ಬರ್ತಾರೆ. ನಮ್ಮಪ್ಪ ನಿಜವಾದ ಶ್ರಮಜೀವಿ. ನಾನು ಜಾಲಿ ಜಾಲಿ ಮಾಡ್ಕೊಂಡವನಿ ಅಷ್ಟೇ. ಇವರು ಮತ್ತು ನಮ್ಮ ಅಣ್ಣವರು ಕೆಲಸ ಮಾಡೋದಕ್ಕೆ. ಏನಂತೀರ ಡ್ಯಾಡ್?
ಆಯ್ತು ಕಣಪ್ಪ.
ಅಪ್ಪ ಮಾತಾಡಪ್ಪ ಖುಷಿ ಖುಷಿಯಿಂದ. ನಿಮ್ಮ ಫ್ಯಾನ್ಸ್ ಎಲ್ಲ ಎಷ್ಟು ಕಾಯ್ತಾ ಇರ್ತಾರೆ ಗೊತ್ತಾ ನಿನ್ನ ಮಾತಿಗೆ. ರಾಜ್ಕುಮಾರ್ ಡೈಲಾಗ್ ಹೇಳ್ಬೇಕಂತೆ ನೀನು ಹೇಳು.
ಇನ್ನೊಂದು ದಿವಸ ಹೇಳ್ತೀನಿ ಹೋಗಿ, ಟೈಮ್ ಆಗೋಯ್ತು, ಪೋಸ್ಟ್ ಆಫೀಸ್ಗೆ ಹೋಗ್ಬೇಕು.
ಅಪ್ಪ ನೀವು ಫುಲ್ ಡೈಲಾಗ್ ಹೇಳ್ತಿ ಅಂತ ಹೇಳಿದ್ರು ಸುಮಾರು ಜನ ಕಮೆಂಟಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು.
ಏನಂತ ಹೇಳ್ತೀನಿ ಹೋಗು ಇನ್ನೊಂದು ದಿವಸ.
ಅಪ್ಪ ಹೇಳ್ಬಿಡಪ್ಪ ಪ್ಲೀಸ್ ಪ್ಲೀಸ್.
ನಾನಾರು
ನೀನು ತಿಮ್ಮೇಗೌಡ.
ನಾನಾರು ಚತುರ್ಮುಖ ಬ್ರಹ್ಮನ ಮೊಮ್ಮಗ, ನಿಧಿಗರ್ಭ ಸಂಜಾತ, ಓಂಕಾರ ಮಾತ್ರದಿಂದಲೇ ಲೋಕ ಲೋಕಗಳಲ್ಲೆಲ್ಲ ತಲ್ಲಡಿಸಿಕೊಳ್ಳ ಮಹಾವೀರ.
ಹಾಂ
ತಲೆ ಎತ್ತಿದರೆ ನಡುಗುವುದು, ತಲೆ ಎತ್ತಿದರೆ ನಡುಗುವುದು ಬಾನು, ಭುವಿಗಿಟ್ಟರೆ ನಡುಗುವುದು ಭೂಮಿ. ಜಗತ್ತಿನ ಸೃಷ್ಟಿಯೇ ನನ್ನ ಸೃಷ್ಟಿಯನ್ನು ಪಾಲಿಸುತ್ತಿರುವಾಗ ಕೇವಲ ನಾ ಜನ್ಮ ಕೊಟ್ಟ ಮಗ, ನನ್ನ ಆಶಾ ಜ್ಯೋತಿಯಿಂದ ಬೆಳಗಬೇಕೆಂದಿರುವ ನನ್ನ ಕುಮಾರ.
ಕಸಿ
ಛೇ, ಇದೊಂದು ಬದುಕೆ, ಇದೊಂದು ಜನ್ಮ ಬೇಕೆ, ಎಂತಹ ದುರ್ವಿಧಿ.
ಏ ಸೂಪರ್ ಡ್ಯಾಡ್, ಬೆಂಕಿ ಗಾಯ್ ಸಕ್ಕದಾಗಿತ್ತು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಾಳೆ ಗೈಸ್, ಟೊಮೆಟೊ ಹಣ್ಣೆಲ್ಲ ಲೋಡ್ ಮಾಡಾಯ್ತು. ಸ್ವಲ್ಪ ಸಿಸಿಗೆ ಹಾಕ್ಬೇಕು, ಇನ್ನೂ ಸ್ವಲ್ಪನ ಗನ್ನೋಸ್ಗೆ ಹಾಕ್ಬೇಕು. ಗನ್ನೋಸ್ಗೆ ನಮ್ಮ ಅಣ್ಣ ಹೋಯ್ತಾನೆ, ಸಿಸಿಗೆ ನಾನು ಹೋಯ್ತೀನಿ ಅಷ್ಟೇ. ಸಿಸಿಗೆ ಹೋಗ್ಬಿಟ್ಟು ನೆಕ್ಸ್ಟ್ ತೋರಿಸ್ತೀನಿ ರೀ. ಗೈಸ್, ನಮ್ಮ ಅಣ್ಣ ಗನ್ನೋಸ್ಗೆ ಹೋಯ್ತವನೆ ಈ ಟೊಮೆಟೊ ಹಣ್ಣು ಲೋಡ್ ಮಾಡ್ಕೊಂಡು. ನನಗೆ ಈ ಟೊಮೆಟೊ ಕೊಟ್ಟವನೆ. ಇದನ್ನ ಸಿಸಿ ಅಂತಾರೆ, ಈ ಸಿಸಿಗೆ ಹಾಕ್ಬೇಕು. ಇಲ್ಲಿರೋ ಟೊಮೆಟೊ ಎಲ್ಲ ಬಿಗ್ ಬಜಾರು ಮತ್ತೆ ಬಿಗ್ ಬಾಸ್ಕೆಟು ಈ ಥರ ಎಲ್ಲ ಕಡೆ ಹೋಯ್ತದೆ. ಅಲ್ಲಿ ಹಾಕೋದು ಬೇರೆ ಔಟ್ ಆಫ್ ಸ್ಟೇಟ್ ಹೋಯ್ತದೆ. ಅದು ಗನ್ನೋಸ್ಗೆ ಹಾಕ್ತವ್ರೆ, ಇದನ್ನ ಬಿಗ್ ಬಾಸ್ಕೆಟ್ಗೆ ಹಾಕ್ತಿದೀವಿ ಹಂಗೆ ಗೈಸ್. ಸಿಸಿಲಿ ಟೊಮೆಟೊ ತೂಕ ಮಾಡಿಸಾಯ್ತು. ಟೋಟಲ್ ಆಗಿ 614 ಕೆಜಿ ಬತ್ತು, ಮತ್ತೆ 15 ರೂಪಾಯಿ ರೈಟು. ಟೋಟಲ್ ನಮಗೆ 9210 ರೂಪಾಯಿ ಸಿಕ್ತು. 3 ತಿಂಗಳು ಶ್ರಮ. ಯಪ್ಪ, ಇಲ್ಲಿ ಎತ್ತಿ ಮಾಡಿ ನೋಡಿ ರೈತನ ಕಷ್ಟ ಎಷ್ಟೈತೆ ಅಂತ. ಬರೀ 9210 ರೂಪಾಯಿ. ಅದರಲ್ಲಿ ನಾವು ಎಷ್ಟೆಷ್ಟೋ 1.5 ಎಕರೆಗೆ ಹೆಚ್ಚು ಕಮ್ಮಿ 1 ಲಕ್ಷ ಹತ್ತತ್ರ ಖರ್ಚು ಮಾಡಿರ್ತೀವಿ, 80,000ದಿಂದ 1 ಲಕ್ಷ. ಬಟ್ ಈ ಥರ ರೈಟ್ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡ್ತಿದೆ ಅನ್ಕೊಳ್ಳಿ. ಬೇಜಾರೇ ಆಗೋಯ್ತು ನನಗೆ. ಬರೀ 9,000ಕ್ಕೆ ಇಷ್ಟೊಂದು ಅಷ್ಟೊತ್ತಿಗೆ ಎದ್ದು ಬಂದು ಇಷ್ಟೊಂದು ಕೆಲಸ ಮಾಡ್ಬೇಕಂತ. ಗೈಸ್, ಇವಾಗ ಮನೆಗೆ ಬಂದೆ ಸಿಸಿಯಿಂದ. 11 ಗಂಟೆ ಟೈಮ್, 11:15 ಇವಾಗ ಟೈಮು. ಇನ್ನೂ ತಿಂಡಿ ಮಾಡಿಲ್ಲ, ಹೊಟ್ಟೆ ಹಸಿತದೆ. ಬನ್ನಿ ತಿಂಡಿ ಮಾಡಮ್ಮ. ಓಹೋ, ಏನಮ್ಮ ಉಚ್ಗಾನವಿ ಅವರು? ಅಮ್ಮೇ.
ಸರತು ನಾಷ್ಟ
ಏನೇನಂದ್ರ?
ನಾಷ್ಟ ಮಾಡಿಲ್ಲ ಸರತು ಇನ್ನುವೆ ಅಂತ ಅಂದ.
ಹಾ.
ಅವನು ಅಲ್ಲೇ ಬಿದ್ದಿರ್ಲಿ ಇರು ಅಂದು.
ಅದೇ ಕಮ್ಮಿ ನನ್ ಸೌಂತಿ. ಹಾ, ಯಾಕಮ್ಮಿ ನನ್ನ ನಾಷ್ಟ
ದಾರಿ ಬಿದ್ದಿದೆ ಅಂತ.
ನಾನು ತಿಂಡಿ ಮಾಡೋದು ಬೇಡವಾ ಚಿನ್ನು?
ದಾರಿ ಬಿದ್ದಿದೆ ಅಂತ ನೀನ್ ತಿನ್ನೋಗು.
ನಾನು ತಿಂತೀನಿ, ನೀನ್ ತಿಂದ? ಮುಟ್ಟಲ್ಲ ಇರು. ಇಲ್ಲ, ಯಾಕೆ ಇಷ್ಟೊಂದು ಡೌ ಮಾಡ್ತೀಯ ನೀನು? ಇರು ಮಗಳೇ. ಏನಿದು? ಎಲ್ಲಿಗೆ?
ನಾ ಹೋಗಿಲ್ವಲ್ಲ ಪಳ್ಳರ್ಕ.
ನಾನೇನು ಮುಟ್ಟಿ ಇಲ್ಲ, ಇದ್ಯಾಕೆ ಲೇ ಚಿನ್ನು? ನಾನು ಗೈಸ್, ಗೈಸ್, ನೀವೇ ನೋಡಿ ಗೈಸ್, ನಾನು ಏನು ಮುಟ್ತಾನೆ ಇಲ್ಲ. ಈ ನನ್ನ ಸೌಂತಿ ಮಗಳು ಎಷ್ಟು ಡೌ ಮಾಡ್ತಾಳೆ ನೋಡಿ. ನಾನು ಏನು
ಫೋನ್ ಮಾಡಿ.
ಓಹ್, ಇದು ಆಟ ಮಾನ್ ತೋರ್ಸ್ಬೇಕಾ ನಿನ್ನ? ಗೈಸ್, ಆಟ ಮಾನ್ ತೋರಿಸ್ಬೇಕಂತೆ. ಇದು ಆಟ ಮಾನ್ ಅಲ್ಲ ಕಣೆ, ಆಟ ಸಾಮಾನು. ಏನ್ ಹೇಳ? ಇಲ್ಲ, ಇದು ಆಟ ಮಾನಲ್ಲ, ಆಟ ಸಾಮಾನು.
ಅದ್ರ ಅಮ್ಮ ಯಾರು ಯಾರು ಕೇಳು.
ಸರಿ ಸರಿ, ಇದ್ರಮ್ಮ ಯಾರು ಚಿನ್ನು? ಇದ್ರಮ್ಮ ಯಾರು ಮಗಳೇ? ಮುದಾವಿ, ಹುಚ್ಚ ಮುದಾವಿ. ಅಲ್ಲ, ಬರೀ ಡೌ ಮಾಡೋದು ಯಾಕೆ ಚಿನ್ನ ಹಿಂಗ್ ಡೌ ಮಾಡ್ತೀಯಾ?
ನೀನ್ ಯಾಕೆ ಸರತನ ಅಲ್ಲೇ ಬಿದ್ದಿರ್ಲಿ ಅಂತ ಹೇಳ್ದೆ?
ಹಾ, ಏನು ಕಮ್ಮಿ ಹೆಂಗಂದೆ? ದಡಿ ನನ್ ಸೌಂತೆ ಹುಚ್ಚ ಮುದಾವಿ ತಂದ. ಕಣ್ಣೀರೇ ಗೊತ್ತಿಲ್ಲ, ಯಾಕೆ ಹಿಂಗ ಆಡ್ತೀಯ ಜ್ಞಾನವೇ ಮುದಾವಿ?
ಯಾವ ಸರತು ಕೊಳ್ಳ.
ಏನಮ್ಮ?
ಅಲ್ಲಿ ಹೋಗಿದ್ದಿ ಕನ್ನಡ ತಕ ಮತ್ತೆ ಆಶ್ರಮಕ್ಕೂ ಹೋಗ್ಬಾ.
ಹೋಗಿಲ್ಲ. ಇವಾಗ ಸುಮ್ನೆ ನಮ್ ಕೆಲ್ಸ ಇಲ್ವಾ? ಏಯ್, ಬರೀ ನಿಮ್ಮ ಮಟ್ಟಿ ಕೆಲ್ಸ ಮಾಡ್ಕೊಂಡೆ ಕೂತ್ಕೋತಾರೆ ಕಣಂತೆ.
ನೀನ್ ನಿನ್ ಜೀತಿಗೆ ಸೇರ್ಕಂದ್ರೆ ನಿಮ್ಮ ಮಟ್ಟಿ ಇದು.
ಜೀತಿಗೆ ಸೇರ್ಕೊಂಡಿರೋ ನನ್ ಜೀತಿಗೆ ಇಟ್ಕೊಂಡ್ ನಂಗೆ ಸಂಬಳ ಕೊಟ್ಬಿಟ್ರವ ಸಾಕು.
ನೀನ್ ಹಂಗೆ ಆಡೋದು ಜೀತ್ ಸೇರ್ಕೊಂಡವ್ರಂಗೆ.
ಏಯ್ ತಿಕ್ಕ ಮುಚ್ಕೊಂಡಿರೋ, ನೀನ್ ಮಾತಾಡ್ಸುದ ನಾನು ಕಿತ್ತೋದವಳೆ ಮುಚ್ಚ ತಂದು.
ಯಾಕಲ್ಲಿ ಅವಳು ನಿನ್ಗೇನು ಮಾಡ್ತಾನೆ ಇಲ್ಲ, ಯಾಕಂಗ?
ಹಾ, ಬರೀ ನಾಟಕ ಆಡೋದು, ನಾಟಕ ಸನಿ ಹಂಗೆ ನಾಟಕ ಸುಬ್ಬಿ.
ಇಟ್ಕೊಳ್ಳೇನ ಗೊಂಬೆ ಹಾಕೋತೀನಿ.
ಮುಟ್ಟಿದವ್ರು ಅಳ್ತಿದೆ ಇಲ್ಲ, ಅವ್ನ್ ಮಾತೇ ಆಡ್ಸಿಲ್ವಲ್ಲ ನೀನ.
ನಿನ್ನಂತ ಡೌರಾಣಿ ಗೈಸ್ ಇವಾಗ ನೋಡಿ ಏನು ಮಾಡೋದಿಲ್ಲ, ಹಂಗೆ ಹೇಳ್ತಾಳೆ.
ಇಲ್ಲ ಹತ್ರ ಒಯ್ನ್ ಕರ್ಕೊಂಬತ್ತಿರ್ಲ ಈಗ.
ಕರ್ಕೊಬತ್ತೀನಿ. ಅಮ್ಮ ದಿವ್ವ ಅಲ್ಲಿ, ಅಮ್ಮ ದಿವ್ವ, ಅಮ್ಮ ದಿವ್ವ ಅಲ್ಲಿ, ಅಮ್ಮ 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 ಅಲ್ಲಿ ದಿವ್ವ. ಗೈಸ್ ನಿಮ್ಗೆಲ್ಲ ಒಂದ್ ರೀಲ್ಸ್ ಹಾಕ್ತೀನಿ, ನೋಡ್ಕೊ ಬನ್ನಿ, ಸಕ್ಕದಾಗೈತೆ. ಗುಮ್ಮ ಅಂತ ಬಂದು ಎದುರಿಸಿರೋದು ನಂಗೆ ನಾನೇನ ಚಿನ್ನಿ ಯಾಕವ?
ಆಯ್ತು, ಯಾರನ್ನೇ ಕರೀತಿದ್ದು?
ಅಮ್ಮ ಅಮ್ಮ ಅಲ್ಲಿ ಗುಮ್ಮಯ್ಯ ಬಾಗ್ಲತ್ತವು ಕಾಣಿಸ್ತಿಲ್ವ ಗುಮ್ಮಯ್ಯ ನಿಂಗೆ? ಅಮ್ಮ ಅಲ್ಲಿ ನೋಡಮ್ಮ, ಅಮ್ಮ ಅಲ್ಲಿ ಗುಮ್ಮಯ್ಯ.
ಅಲ್ಲಿಯವನೇ ಬಾಗಿಲು ತೆಗೆದ್ರೆ ಯಪ್ಪ ಬಾಬಾ ಜ್ಞಾನವಿ ಯಾರು ನಿನ್ನ ಗುಗ್ಗಯ್ಯ ಬಾಬಾ ಅಂತಿದ್ದು ಯಾರನ್ನ?
ಅಯ್ಯ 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 ಜ್ಞಾನವಿ, ಅಯ್ಯ ಅಲ್ಲಿ ಕಾಣಿಸ್ತಿಲ್ವ ನಿಂಗೆ ಗುಮ್ಮಯ್ಯ? ಅಲ್ಲಿ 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 ಹಾ ಕಾಣಿಸ್ತಿಲ್ಲ. ಅಯ್ಯೋ ಅಲ್ಲಿ ಅಲ್ಲಿ ನೋಡಿ ಹೆಂಗೈತೆ.
ಊಟ ವಯಸ್ಸು ಕೇಳಿಸ್ಕೊಬಿಡ್ತಾನೆ, ಕೇಳಿಸ್ಕೊಬಿಡ್ತಾನೆ, ಬರ್ಬೇಡ.
ಅಯ್ಯೋ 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 ಅಮ್ಮ ಅಮ್ಮ ಅಯ್ಯ ಈಗ ಜ್ಞಾನವಿ, ಅಯ್ಯ ಓಡ್ಬೋ ಓಡು.
ಹಾ ಇಲ್ಲ ಗೋವಾ ಏ ಬಿಡು, ಈ ಸರತು ಬಾ ಕರ್ಕೊಯ್ತೀನಿ. ಬೋವ ಇಲ್ಲ ಕಣ, ನಾನು ಹಿಂಗೆ ಅವನ್ನ ಕರೀತಿದ್ದು ತಾನೇ ಗೊಗಯ್ಯ,
ಅಲ್ಲ ಅಲ್ಲಿ ನಿಮ್ಮ ಅವ್ವ ಕ್ವಾಣಲ್ ಇದ್ದ ಅಲ್ಲಿ ಗುಮ್ಮ ಅಳ್ತಿಯಲ್ಲ ಯಾಕೆ? ನಿಮ್ಮ ಅವ್ವ ಕ್ವಾಣಲ್ ಕಾಣ್ತಿದ್ದ ಗುಮ್ಮ, ಅದು ಯಾಕೆ ಅಳ್ತಿದ್ಯಾ ಡೌರಾಣಿ?
ಅವನ್ನ ಗೊಗಯ್ಯ ಹೆಂಗ್ ಕರೀತಿದ್ದ ಗೊಗಯ್ಯ ಬಿಡ.
ಗೈಸ್ ಕಾಮಿಡಿ ಏನಂದ್ರೆ ಈ ರೀಲ್ ನೋಡ್ಕೊ ಬಂದ್ರಲ್ಲ, ಈ ರೀಲ್ ಆದಾಗ್ಲಿಂದ ನಾನೇ ದಿನ ಹುಚ್ಚು ಹೊಯ್ಕತ್ತಾಳಂತೆ, ದಿನ ಮನ್ಗಿರೋ ಹೊತ್ತಲ್ಲೆಲ್ಲ ಹುಚ್ಚು ಹೊಯ್ಕತ್ತಾಳಂತೆ ಪಾಪ
ಗಾನವಿ ಜ್ಞಾನವಿ
ಡೌರಾಣಿ.
ಹೆಂಗ್
ಎದಕ್ಕೆ
ಹೆಂಗಳು ನೋಡು, ಒಳ್ಳೆ ಪ್ಯಾರ್ಲೇಜಿ ಬಿಸ್ಕೆಟ್ ತಿಂದು ತಿಂದು ಪ್ಯಾರ್ಲೇಜಿ ಪಾಪ ಇದ್ದಂಗೆ.
ಎದ್ರುಕೊಂಡ್ಬಿಟ್ಟಾಯ್ತು.
ಇಲು ಗೈಸ್ ನೀವೇ ನೋಡಿ, ನನ್ನ ಆಟ ಸಾಮಾನು ಏನು ಟಚ್ಚೇ ಮಾಡಿಲ್ಲ. ಇವಳು ಅಳ್ತವಳೆ ಇವಾಗ ನನ್ನ ಮಗಳು ಅಳು ಜೋರಾಗಿ ನನ್ನ ಮಗನಟ್ಟಿ ಎಣ್ಣೆ.
ಇರೋ ತಕೋ, ಹೊಡಿ ಇದ್ರಲ್ಲಿ ತಕೋ, ಹೊಡಿ ತಕೋ, ಬಿಡು ಒಂದ್ ಹೊಡಿ ಹೊಡಿ.
ಜಲ್ದಿ ಮದ್ವೆ ಆಗೋದಂತ ಆಮೇಲೆ ಮದ್ವೆ ಆಗ್ಬಿಟ್ರೆ ಬಾ ಇದ್ದು
ಏನೇನ ಏನಂದಲ್ಲ?
ಹೊಡಿ.
ಅಯ್ಯೋ ಅಯ್ಯೋ ಮುಂಡೆ ಕಿತ್ತೋದವಳೆ, ಬರ್ನಲ್ಲೇ ಗಡ್ಸಕ್ ಬತ್ತವಳಲ್ಲ ಸಂತಿ ಮಗಿ. ಆಟ ಸಾಮಾನ್ ಮುಟ್ಟೆ ಇರದೆ ತಡ ಅಳ್ಳಕ್ ಶುರು ಮಾಡ್ಬಿಡ್ತಾಳೆ ಜೋರಗಳು.
ಇವಳು ಅಳ್ತಾ ಇರೋದು ಒಂಥರ ಬೇಸ್ ವಯಸ್ಸಿಗೆ ಒಂದು ರ್ಯಾಪ್ ಸಾಂಗ್ ಮಾಡ್ಬೋದು ಇದ್ರಲ್ಲಿ. ಗೈಸ್, ಒಂದು ಮಿರಾಕಲ್ ನಡೀತಾ ಇದೆ. ಫಸ್ಟ್ ಟೈಮ್ ನಮ್ಮ ಜ್ಞಾನವಿಗೆ ಕಣ್ಣೀರ್ ಬರ್ತಾ ಇದೆ. ಓ ಜ್ವರಗಳು ಇನ್ನು ಬರ್ಲಿ. ಗೈಸ್, ನಾನು ನಾಷ್ಟ ಮಾಡ್ತವನಿ. ನನ್ನ ಪಕ್ಕ ನಮ್ಮ ಜ್ಞಾನವಿ ಕೂತವಳೆ. ಇವಳು ನಿಮ್ಗೆ ನೋಡಿರೋ ಮಟ್ಟಿಗೆ ನನ್ನ ಹತ್ರಕ್ಕೆ ಬರೋದೇ ಇಲ್ಲ. ಬಟ್ ಇವಾಗ ಬಲೂನ್ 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 ತಗೊಳ್ಳಿ ಅನ್ಬಿಟ್ಟು ಹೆಂಗ್ ಕುಂತ್ಕೊಂಡವಳೆ ನೋಡಿ. ಎಂತ ನನ್ನ ಮಗಳಿರ್ಬೇಕು.
ಏನ?
ಮುಸತ್ತಾಗಿದ್ದಾನ.
ಜ್ಞಾನವಿ ನಮ್ಮಿಬ್ರದ್ದು ಗೊತ್ತಿದ್ದ.
ತುಪ್ಪನ?
ಗೈಸ್, ಇವಳು ಹೆಂಗೆ ಅಂದ್ರೆ ನನ್ನ ಹತ್ರಕ್ಕೆ ಬರಲ್ಲ ಈ ನನ್ನ ಸಂತೆ ಮಗಳು. ಇವಾಗ ನಾನು ಊಟ ಮಾಡ್ತಿದ್ರು ಬಂದ್ಬಿಟ್ಟು ನನ್ನ ಪಕ್ಕದಲ್ಲಿ ಕೂತವಳೆ ಬಲೂನ್ ತಗೊಳ್ಳಿ ಅಂತ. ಎಂತ ಮಗಳಿರ್ಬೇಕು ನಾನು.
ಏನ್ ಬೇಕು ಜ್ಞಾನವಿ?
ನೋಡು.
ಸರಿ ಚಿನ್ನು, ನಾನು ಯಾರು?
ನೀನು ಸದಸ್ಯ ಚಿಕ್ಕಪ್ಪ.
ಯಾರು ನಾನು? ಶರತ್ತು. ಶರತ್ತುನು
ಸರತರ ಚಿಕ್ಕಪ್ಪ.
ಅಲ್ಲಲ್ಲ.
ಚಿಕ್ಕಪ್ಪ ನಾನು. ಆಂಟಿ ಚಿಕ್ಕಪ್ಪನು.
ಹಾ, ಚಿಕ್ಕಪ್ಪ ನಾನು.
ನೀನು ಆಂಟಿ.
ಗೈಸ್, ಬಲೂನ್ ತಗೊಳ್ಳಿ ಅಂತ ಎಷ್ಟು ಎಷ್ಟು ನಾಟಕ ಮಾಡ್ತಾವಳು ನೋಡಿ. ನನ್ ಬರೀ ಶರತ್ತು ಅಂದ್ರು ಅಂತ ಇಲ್ಲ, ಬರೀ ಚಿಕ್ಕಪ್ಪ ಅಂತವಳೆ. ಬಲೂನ್ ತಗೊಳ್ಳಿ ಅಂತ ನಾಟಕ ಆಡ್ತಾ ಇರೋದು ನನ್ ಸಂತೆ ಮಗಳು. ಗೈಸ್, ನಮ್ಮ ಜ್ಞಾನವಿಗೆ ಬಲೂನ್ ತಗೊಂಡವ ಬನ್ನಿ. ಅಷ್ಟೊತ್ತವರೆಗೂ ಕಾದವಳೆ ಪಾಪ, ವೆಯ್ಟ್ ಎಲ್ಲ ಮಾಡ್ಬಿಟ್ಟವಳೆ. ಅಷ್ಟೊತ್ತು ಗಂಟ ಚಿಕ್ಕಪ್ಪ ಅನ್ಕಂದೆಲ್ಲ ಅನ್ನವಳೆ. ಸೊ ಅದಕ್ಕೋಸ್ಕರ ಅವಳಿಗೆ ಬಲೂನ್ ತಗೊಂಡೋಗ್ ಹೋಯ್ತಾವಿ ಇವಾಗ. ಚಿನ್ನು, ನಾನು ಯಾರು ಮಗಳೇ? ನಾನು ಯಾರು ಮಗಳೇ?
ಚಿಕ್ಕಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ನಾನು ಯಾರು ಮಗಳೇ?
ಚಿಕ್ಕಪ್ಪ ನೀನು.
ಅಯ್ಯೋ ಚಿನ್ನ ಮಗಳು. ಚಿಕ್ಕಪ್ಪ ಒಂದು ಪಪ್ಪಿ ಕೊಟ್ಬಿಡು ಚಿಕ್ಕಪ್ಪಂಗೆ. ಚಿನ್ನ ಮಗಳು, ಚಿನ್ನ ಪಪ್ಪಿ ಕೊಟ್ಬಿಡು. ಅಯ್ಯೋ ಗೈಸ್, ನನ್ನ ಮಗಳು ಚಿನ್ನ ಇನ್ನೊಂದು ಕಿಸಿ ಕೊಟ್ಬಿಡು ಮಗಳು. ಅಯ್ಯೋ
ತುತ್ತು ತಿನ್ನಿಸಿ ತೂಗಿಲ್ಲ ತೋಟಿಲ.
ಲವ್ you ಮಗಳೇ. ಲವ್ you ಚಿಕ್ಕಪ್ಪನು. ಲವ್ you ಚಿಕ್ಕಪ್ಪನು. ಹೇಳಮ್ಮಿ, ಬಲೂನ್ ಕೊಡ್ಸಲ್ಲ ಇವಾಗ.
ಬಲೂನು ಬಲೂನು.
ಹೇಳ ಅದಕ್ಕೆ.
ಬಲೂನು.
ಲವ್ you ಚಿಕ್ಕಪ್ಪನು.
ಅರೇ ಚಿಕ್ಕಪ್ಪ.
ಹೇಳ ಇನ್ನೊಂದ್ಸತಿ.
ಅರೇ ಚಿಕ್ಕಪ್ಪ.
ಎಲ್ಲ ಇನ್ನೊಂದ್ಸತಿ.
ಅರೇ ಚಿಕ್ಕಪ್ಪ.
ಒಂದು ಪಪ್ಪಿ ಕೊಡು.
ಅರೇ ಚಿಕ್ಕಪ್ಪ.
ಲವ್ you ಚಿಕ್ಕಪ್ಪ. ಅಯ್ಯೋ ಗೈಸ್, ಎಷ್ಟು ಕ್ಯೂಟ್ ಆಗಿ ಕೊಡ್ತಾಳೆ ನೋಡಿ ಪಪ್ಪಿನ. ಏನ್ ಬೇಕು ಮಗಳೇ?
ಬಾಂಬೆ ತಕೋರು.
ಇಲ್ಲಿ ನಿಮ್ಮ ಅವ್ನ್ ಕಾಣಲಿದ್ದ ಗೊಂಬೆ, ಯಾವ ಗೊಂಬೆನೂ ಇಲ್ಲ, ಬಲೂನ್ ಅಷ್ಟೇ ಇರೋದ್ಕಂಡ್ ತಗೋ ಬಲೂನ.
ಬಾಂಬೆ.
ಗೈಸ್, ಪಪ್ಪಿ ಕೊಟ್ಬಿಟ್ಟು ಗೊಂಬೆಗೆ ಗೇರ್ ಹಾಕ್ತವಳೆ ನನ್ನ ಶಾಂತಿ ಬಲೂನ್ ಅನ್ನೋದ್ಬಿಟ್ಟು. ಏ ಗೊಂಬೆ ಇಲ್ಲ ಕಣ್ ತಗೋ, ಬಲೂನೇ ಕಣಂತಿರೋದು. ಕೋಣೆ ಗೊಂಬೆ ತಗೊಳ್ತೀನಿ ಕಣಂತ ನಿಂಗೆ. ಗೊಂಬೆ ಮೈಸೂರಲ್ಲಿ ತಗೊಬರೋದು, ಇಲ್ಲಿ ಯಾವ ಗೊಂಬೆನೂ ಇಲ್ಲ.
ತಕೋರು.
Thank you ಚಿಕ್ಕಪ್ಪನು.
Thank you ಚಿಕ್ಕಪ್ಪ.
<laughs> ಲವ್ you ಮಕ್ಳೇ.
ತಕೊಂಡಿನ.
ಯಾವ್ದನ್ನ ಅದ್ ಬೇಕಾ?
ಅಣ್ಣ.
ತಕೋ. ಖುಷಿನಾ ಮಗ್ಳೇ? ಖುಷಿನಾ? ಸ್ಮೈಲ್ ಮಾಡೆ. ಏನ ಇಲ್ಲ ನೋಡ್ಕ ಏನ ಚಿನ್ನ ಮಗ್ಳೇ, ಖುಷಿ ಆಯ್ತಾ ಮಗ್ಳೇ?
ಖುಷಿಯಾಯ್ತು.
ಖುಷಿ ಆಯ್ತು.
ತಾತಮ್ಮ ಖುಷಿಯಾಯ್ತು.
ಆಟ ಮಂಗ್ ಖುಷಿ ಆಯ್ತು.
ಆಟ ಮನೇಲಿ.
ಅಯ್ಯೋ, ಇನ್ನು 1.5 ಗಂಟೆ ಅಷ್ಟೇ ಗೈಸ್. ಕೇಳ್ದಾಗೆಲ್ಲ ಪಪ್ಪಿ ಕೊಡ್ತಾಳೆ, ಆಮೇಲೆ ವಾಗ ಮುದಾವೆ ಅಂತ ಬೈತಾಳೆ. ಇದು ನಮ್ಮ ಜ್ಞಾನವಿ ಗುಣ.
ಅಮ್ಮ.
ಮನೆ ಬಂದಿದೆ ತಡ ಓಡೋಯ್ತಾಳೆ ಇಲ್ಲಿ ನೋಡಿ.
Thank you ಚಿಕ್ಕಪ್ಪ ಹೇಳ್ಬಿಡು.
Thank you ಚಿಕ್ಕಪ್ಪ. Thank you ಚಿಕ್ಕಪ್ಪ. ಅಮ್ಮ, ಹೆಂಗೆ ಬೀಸೋದು?
ಓಪನ್ ಮಾಡ್ಕೊಡ್ತೀನಿ. ಲವ್ you ಚಿಕ್ಕಪ್ಪ ಹೇಳ್ಬಿಡು.
ಅಮ್ಮ ಕಿತ್ಕೊತಾನಮ್ಮ.
ಅಲ್ಲ ಗೈಸ್, ಈ ನನ್ನ ಶಾಂತಿ ಮಗಳು ಹೆಂಗೆ ನೋಡಿ, ಅಲ್ಲಿ ಕೇಳಿದ ತಕ್ಷಣ ಪಪ್ಪಿ ಆಟ ಸಾಮಾನು ಎಲ್ಲ ಕೊಟ್ಬಿಟ್ಲು. ಇವಾಗ ನೋಡಿ ಕಿತ್ಕೋತಾನೆ ಕಣಮ್ಮ ಅಂತ ಅವ್ರ ಅಮ್ಮ ಬತ್ತಿದಂಗೆ ಹೇಳ್ತಾಳೆ. ಚಿಕ್ಕಪ್ಪ ಅನ್ನೋ ಅದಕ್ಕೆ
ಇನ್ನೊಂದು ಆಟ ಮನ ತಕೊಡುತ್ತೆ ಹೇಳು ಚಿಕ್ಕಪ್ಪ ಲವ್ you.
ಇಲ್ಲ, ಯಾವ ಆಟ ಮನ ತಗೊಡಲ್ಲ ಚಿಕ್ಕಪ್ಪನು.
ಅಮ್ಮ ಬೀಸು.
ಮಾತಾಡ್ತಾನೆ ಇಲ್ಲ ಗೈಸ್, ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್ ಆಟ ಸಾಮಾನು ಕೊಡ್ಸಾದ್ಮೇಲೆ. ಏನೇನ ಅನ್ರೆಸ್ಪೆಕ್ಟ್ ಅಲ್ಲ ಅದು, ಅನ್ರೆಸ್ಪೆಕ್ಟು.
ಅಂಡರ್ ಸೆಟ್.
ಹೇಳ್ಬಿಡು.
ಅಮ್ಮ ಇದ.
ಹೇಳ್ಬಿಡು ಅದಕ್ಕೆ ಅನ್ರೆಸ್ಪೆಕ್ಟು.
ಅಂಡರ್ ಸೆಟ್.
ಅಂದಸುಟ್ಟು ಸಂತಿ. ಏಯ್, ನನ್ನ ಆಟ ಸಾಮಾನು ಕೊಡವಿ, ಮುಚ್ಕ ಕೊಡು.
ಹೋಗು ಮುದವಿ. ನಾನು ಆಟ ಮಾಡ್ಕೊ.
ಕೊಡು ನನ್ ಮಗಳೇ.
ಹೋಗು ಮುದವಿ.
ನೀನು ಹೋಗು ಮುದಾವಿ. ಹುಚ್ಚು ನನ್ ಸೌಂತಿ. ಗೈಸ್ ನೋಡಿದ್ರ ನಮ್ಮ ಜ್ಞಾನವಿ ಗುಣ ಅಂತ, ತಾಯಿ ಗುಣ ಅಂತ. ಆಟ ಸಾಮಾನು ಕೊಡ್ಸೋವರೆಗೂ ಅಷ್ಟೇ ಚಿಕ್ಕಪ್ಪ ಅಂತಿದ್ದು, ಬಂದ್ಮೇಲೆ ಮಗ ಮುದಾವಿ ಅಂತ ಬೈದ್ ಕಳಿಸ್ತಾಳೆ ನನ್ನೆ. ಹೇಳು, ನಾನೇ ಹೇಳ್ಕತೀನಿ, ಹೆಮ್ಮೆಯಿಂದ ಹೇಳ್ಕತೀನಿ. ಗೈಸ್, ನಾನು ಸ್ನಾನ ಮಾಡಿ ಹೆಚ್ಚು ಕಮ್ಮಿ ಒಂದೊಂದು ವಾರ ಆಯ್ತಾ ಬತ್ತು. ಅವತ್ತು ಲಾಸ್ಟ್ ಟೈಮ್ ರೆಸಾರ್ಟ್ ಅಲ್ಲಿ ಜಕ್ಕೂಸಿಲಿ ಸ್ನಾನ ಮಾಡಿದ್ದು, ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಹೊಡೆದಾಡಿದ್ದೆ ಲಾಸ್ಟು. ಅದಾದ್ಮೇಲೆ ನಾನು ಸ್ನಾನನೇ ಮಾಡಿಲ್ಲ. ನಮ್ಮವ್ವ ನಂಗೆ ಬೈತವಳೆ, ಏನಂತ, ಸ್ನಾನ ಮಾಡಿಲ್ಲ ಮದುವೆ, ಕೊಳ್ಳನ್ ಮಗನೇ, ಕೊಳಕ್ ನನ್ ಮಗನೇ, ಅಂತ ನನ್ ಮಗ, ಇಂಥ ನನ್ ಮಗ ಅಂತ. ಇದನ್ನ ನೀನ್ ತಗೋಗಿ ಯೂಟ್ಯೂಬ್ಗೆ ಹಾಕು ಅಂತ ಐತೆ. ಸೊ ನಾನು ಹಾಕ್ತಿದ್ದೀನಿ ಗೈಸ್. ನಾನು ಒಂದು ವಾರ ಆಗೈತೆ ಸ್ನಾನ ಮಾಡಿ, ನೀವು ನೋಡ್ತಿರ್ಬೋದು ಒಂದೇ ಬಟ್ಟೆಲಿ ವಿಡಿಯೋ ಮಾಡ್ತವನಿ. ಹೇಳ್ಬಿಡಮ್ಮ, ನೀನ್ ಆಸೆ ಪೂರೈಸ್ಕೊಬಿಡು, ಬೈದ್ಬಿಡು.
ಇಂಥ ಕೊಳಕ್ ಮುದವಿ ಅಂತ ಎಲ್ಲ ಉತ್ತರ ಹಾಕ್ಬೇಡ.
ಗೈಸ್, ಕೊಳಕ್ ನನ್ ಮಗ ಅಂತ ಹೋಗಿದ್ದೀರಾ? ಇಲ್ಲ ಗೈಸ್, ಯಾಕಂದ್ರೆ ನೋಡೋರು ನೀವು ಕೆಲವೊಬ್ರು ಇದೇ ತರ ಇರ್ಬೋದು, ನನ್ನ ಕ್ಯಾಟಗರಿ ಸೇರ್ಬೋದು, ಎಲ್ಲ ಅಲ್ಲ, ಕೆಲವೊಬ್ರು ಅಷ್ಟೇ.
ಕಾಲೇಜ್ಗೆ ಹೋದ್ರೆ ಮೂತಿ ನೋಡೋಕ್ಕಾಗದು.
ಕಾಲೇಜ್ಗೆ ಹೋದ್ರೆ ಗೈಸ್ ನಾನು ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಇಲ್ಲ 2 ದಿವಸ 3 ದಿವಸಕ್ಕಾರ ಸ್ನಾನ ಮಾಡ್ತೀನಿ. ಮನೇಲಿ ಇದ್ರೆಲ್ಲ ಒಂದೊಂದು ವಾರ ಒಡ್ವಡ್ರಂಗೆ ಇರ್ತೀನಿ guys. This is Sharath Kannadiga. ಇವರು ನಮ್ಮ ಮಾವ, ಇವಳು ನಮ್ಮ ಅವ್ವ ಅನ್ಸ್ಕೊಂಡಿರೋಳ, ನಮ್ಮ ಅಮ್ಮನ ತಮ್ಮ ಇವರು, ನಮ್ಮ ಮಾಮ.
ಎತ್ಕೊಬರಕು ಮುದವಿ ಹೋಗಿ.
ನಂಗೋಸ್ಕರ ಅವರ ಮನೆಯಿಂದ ಮಂಚ ಮಾಡಿಸ್ಕೊ ಬಂದವ್ರೆ ನಮ್ಮ ರೂಮ್ಗೆ ಹಾಕಕ್ಕೆ ಈ ಹಾಸಿಗೆಗೆ. Thanks moms.
ಸ್ಮೈಲ್ ನೋಡು. ಗೈಸ್, ನಮ್ಮಮ್ಮ ನೋಡಿ ನಮ್ಮ ಇಂಡಿಯನ್ ಸಂಸ್ಕೃತಿ ಪ್ರಕಾರ ಹೊಸ ಮಂಚ ಮಾಡಿಸ್ತು, ಅದಕ್ಕೆ ಪೂಜೆ ಸಾಮಾನೆಲ್ಲ ತಂದು ಪೂಜೆ ಮಾಡಿಸ್ತವಳೆ. ಈ ತರ ಅಮ್ಮ ನಿಮ್ಮನೇಲೆ ಇದ್ದೇ ಇರ್ತಾರೆ, ಎಲ್ಲರ ಮನೇಲೂ ಇದೇ ತರ ಇರ್ತಾರೆ ಗೈಸ್. ಹೊಸದಾಗಿ ಏನಾದ್ರು ತಂದ್ರೆ ಮನೆಗೆ ಬದುಕು ಅದನ್ನ ಪೂಜೆ ಮಾಡಿಸಿ. ಗೈಸ್, ಇಲ್ಲಿ ಮಂಚಕ್ಕೆ ಪೂಜೆ ಮಾಡ್ತಿದೀವಿ. ಪೂಜೆ ಮಾಡ್ಬಿಟ್ಟು ಆಮೇಲೆ ಮಲ್ಕೋಬೇಕಂತೆ. ಎಂಥ ಸಂಸ್ಕೃತಿ ಇದು ನಮ್ಮ ದೇಶ. ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮಗೆ? ಮಿಸ್ಟರ್ ವಜ್ರಮುನಿ ಅವರು. ಅಪ್ಪ.
ಎಲ್ಲ.
ಯಾಕಪ್ಪ ಹಿಂಗ್ ಮಲ್ಕೊಬಿಟ್ಟಿದ್ಯಾ?
ಮನೆ ಕಡೆ ಹೋಗು.
ಸುಸ್ತಾಗಿದ್ಯಪ್ಪ?
ಇಲ್ಲ ಕಣ, ಹೋಗಪ್ಪ.
ಯಾಕೆ, ಮಾತಾಡಪ್ಪ ಮತ್ತೆ.
ಇಲ್ಲ ಕಣ, ಹೋಗು, ನಾನು ಮನ್ಗೂನಿ ಇಲ್ಲ.
ಸರಿ, ಮಾತಾಡ ಆಯ್ತು.
ಮನ್ಗೂನಿ ಇಲ್ಲ, ಹೋಗು.
ನಾನು ಹಿಂಸೆ ಕೊಡ್ತಿದ್ದೀನಿ ನಿಂಗೆ?
ಇಲ್ಲ ಕಣ, ನಡಿಯಪ್ಪ.
ನಾನು ಹಿಂಸೆನೇ ಕಣಪ್ಪ ಕೊಡ್ತಾ ಇರೋದು ನಿಂಗೆ. ಅದ್ಯಾಕಪ್ಪ ಸುಳ್ಳು ಹೇಳಿ ಇಲ್ಲ ಅಂತ?
ನಡಿಯಮ್ಮಂತ.
ಇಷ್ಟೊಂದು ಹಿಂಸೆ ಕೊಟ್ರೆ ನೀನ್ ಇಷ್ಟು ಹೆಂಗ್, ಎಂತ ಮನ್ಸಪ್ಪ ನಿಂದು?
ಆಯ್ತು, ನಡಿಯಪ್ಪ.
ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ, ಪುಣ್ಯಾತ್ಮ ನಮ್ಮಪ್ಪ. ನೀನ್ ಸ್ಟೈಲಾಗಿ ತಲೆ ಬಾಚ್ಬಿಟ್ಟಿದ್ಯಪ್ಪ. ಅಪ್ಪ, ಕೂದಲು ಯಾವ ಶಾಂಪು ಹಾಕ್ತೀಯಪ್ಪ ನೀನು?
ನಡಿಯಪ್ಪ, ಯಾವ್ದನಾರ ಹಾಕೋದು.
ಅಪ್ಪ, ಏನಪ್ಪ ಇಷ್ಟೊಂದು ಬೇಜಾರಾಗ್ಬಿಟ್ಟಿದ್ಯಾ? ಯಾಕಪ್ಪ, ಏನಾಯ್ತಪ್ಪ? ಹೇಳಪ್ಪ, ಕಷ್ಟ ಸುಖ ಕುತ್ಕ ಮಾತಾಡವ.
ಸುಮ್ಮನೆ ಮನಿಕಂದ್ರೆ ಸರಿ ಈಗ, ಏಯ್. ನಡಿಯಪ್ಪ,
ಸರಿ, ಊಟ ಏನ್ ತಿಂದೆ?
ಊಟ ತಿನ್ನಲ್ಲ, ಅನ್ನ ಸಾಂಬಾರು.
ಸರಿ ಆಯ್ತು, ಮನಿಕೋ. ಚಿಕನ್ ತಿಂದೆ ಅನ್ಸುತ್ತೆ?
ಚಿಕನ್ ತಿಂದೆ ನಡಿ.
ಅಪ್ಪ, ನಂಗೆ ಕೊಡ್ಲಿಲ್ಲ ಮತ್ತೆ?
ಹೋಗಿ ನೋಡಲ್ಲಿ.
ಅಪ್ಪ, ಏನಪ್ಪ, ನಂಗೆ ಕೊಡ್ದೆ ಅದ್ ಹೆಂಗಪ್ಪ ತಿಂದೆ ನೀನು ಚಿಕನ್ನ ಡ್ಯಾಡಿ?
ನಿನಗೂ ಕೊಟ್ಟದ ನೋಡ್ನಲ್ಲ ಸುಮ್ಮನೆ.
ಸರಿ, ಮನಿಕೋ ಆಯ್ತು. ಬಾಯ್ ಬಾಯ್ ಬಾಯ್.
ಆಯ್ತು, ನಡಿಯಪ್ಪ.
Tata, see you tomorrow morning. Guys, ನಮ್ಮಪ್ಪ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಯಾಕೋ ಬೇಜಾರಲ್ಲ ಅವರು ಇವತ್ತು. ಅಷ್ಟು ಎಂತೂಸಿಯಾಸಮ್ ಇಲ್ಲ ಗೈಸ್ ನಮ್ಮ ಅಪ್ಪನಲ್ಲಿ. ಏನಕ್ಕೆ ಅಂತ ನಂಗೂ ಗೊತ್ತಿಲ್ಲ. ಮತ್ತೆ ಇವತ್ತು ವ್ಲಾಗು ಇಷ್ಟ ಆಗಿರ್ತದೆ ಅನ್ಕೋತೀನಿ. Thank you, ಇಷ್ಟು ಪೂರ್ತಿ ನೋಡಿದ್ದಕ್ಕೆ thank you. ಆಮೇಲೆ ಲವ್ you. ನಾಳೆ ಸಿಗದ ಗೈಸ್, ಟಾಟಾ, ಬಾಯ್ ಬಾಯ್.
ಅಷ್ಟು ನೀರಿಗೆ ಹೋಗಿ.
ಗೈಸ್, ಇದು ಎಂಟನೇ ದಿವಸ ಗೈಸ್ ನಾನು ನೀರು ಇಕ್ಕಳ್ದೆ ನಾಳೆ ಕಾಲಿಡ್ತಾ ಇರೋದು. ಇವತ್ತು ನೀರು ಇಕ್ಕೊಂಡಿಲ್ಲ. ನಮ್ಮಮ್ಮ ಇವಾಗ ನೆನಪಿಸ್ತಾ ಇದೆ, ನೀರು ಇಕ್ಕಬೇಕು ನೀನು ಅಂತ. ಇಕ್ಕಳವ ಗೈಸ್ ನಿಧಾನಕ್ಕೆ. 7-8 ದಿವಸ ಆದ್ರೂ ಏನಾಗಲ್ಲ. ಥೂ ಅಂತ ಉಗಿತಾ ಇದೆ ನಮ್ಮಮ್ಮ. ಸರಿ guys, good night, take care, love you all, tata, bye bye.